ನಮಸ್ಕಾರ ಸ್ನೇಹಿತರೆ, ಸರ್ಫರಾಜ್ ರನ್ಔಟ್ ಕುರಿತು ಕ್ಷಮೆ ಕೇಳಿದ ಜಡೇಜಾ. ಅಷ್ಟಕ್ಕೂ ಮೊದಲ ದಿನದಾಟದ ಮುಕ್ತಾಯದ ಬಳಿಕ ಜಡ್ಡು ಹೇಳಿದ್ದೇನು ಗೊತ್ತಾ? ಇದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಕೂಡ Team India ದ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋ ಒಂದು ಲೈಕ್ ಮಾಡಿ. ಹೌದು, ಭಾರತ ತಂಡ ಪ್ರಸ್ತುತ ರಾಜ್ಕೋಟ್ ಮೈದಾನದಲ್ಲಿ ಇಂಗ್ಲೆಂಡ್ ವಿರುದ್ಧ ಐದು ಪಂದ್ಯಗಳ ಟೆಸ್ಟ್ ಸರಣಿಯ ಮೂರನೇ ಪಂದ್ಯವನ್ನ ಆಡುತ್ತಿದೆ. ಈಗಾಗಲೇ ಮೊದಲ ದಿನದಾಟ ಮುಕ್ತಾಯಗೊಂಡಿದ್ದು, ಟಾಸ್ ಗೆದ್ದು ಮೊದಲು ಇನ್ನಿಂಗ್ಸ್ ಆರಂಭಿಸಿರುವ ಭಾರತ ತಂಡವು ಮೊದಲ ದಿನದಾಟದ ಅಂತ್ಯಕ್ಕೆ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ಅರವತ್ತೈದು ರನ್ ಕಲೆ ಹಾಕಿದೆ. ತಂಡದ ಪರ ನಾಯಕ Rohith Sharma ನೂರ ಮೂವತ್ತೊಂದು ರನ್ ಸಿಡಿಸಿದರೆ ರವೀಂದ್ರ ಜಡೇಜಾ ಅಜೇಯ ನೂರ ಹನ್ನೊಂದು ರನ್ ಕಲೆ ಹಾಕಿದ್ದಾರೆ. ಇವರಲ್ಲದೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಸರ್ಫರಾಜ್ ಖಾನ್ ಕೂಡ ಅರವತ್ತೆರಡು ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದರು. ಆದರೆ ದಿನದ ಕೊನೆಯ ಸೆಷನ್ನಲ್ಲಿ ರವೀಂದ್ರ ಜಡೇಜಾ ಮಾಡಿದ ಸಣ್ಣ ತಪ್ಪಿನಿಂದಾಗಿ ಸರ್ಫರಾಜ್ ಖಾನ್ ರವರು ರನ್ಔಟ್ ಆಗಿ ಪೆವಿಲಿಯನ್ಗೆ ಮರಳಬೇಕಾಯಿತು. ಇದೀಗ ತಾನು ಮಾಡಿದ ತಪ್ಪನ್ನ ರವೀಂದ್ರ ಜಡೇಜಾ ಒಪ್ಪಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಸರ್ಫರಾಜ್ ರವರ ರನ್ಔಟ್ ಕುರಿತು ರವೀಂದ್ರ ಜಡೇಜಾ ರವರು ಈ ರೀತಿಯಾಗಿ ಹೇಳಿದ್ದಾರೆ. ಸರ್ಫರಾಜ್ ಖಾನ್ ರವರ ಬಳಿ ನಾನು ಕ್ಷಮೆ ಯಾಚಿಸುತ್ತೇನೆ ಮತ್ತು ಸರ್ಫರಾಜ್ ಖಾನ್ ಬಗ್ಗೆ ನನಗೆ ಬೇಸರವಾಗಿದೆ. ಇದು ನನ್ನ ತಪ್ಪು ಕರೆಯಾಗಿತ್ತು. ನೀವು ಚೆನ್ನಾಗಿ ಆಡಿದ್ದೀರಿ ಎಂದು ರವೀಂದ್ರ ಜಡೇಜಾ ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ಅವರು, ವಾಸ್ತವವಾಗಿ ಸರ್ಫರಾಜ್ ಖಾನ್ ರನ್ಔಟ್ ಆದಾಗ ನಾನು ನೈಂಟಿ ನೈನ್ ನಲ್ಲಿ ಬ್ಯಾಟಿಂಗ್ ಮಾಡುತ್ತಿದ್ದೆ. ಅಲ್ಲದೆ ಆ ಎಸೆತವು ನನಗೆ ಕ್ರೂಷಿಯಲ್ ಎಸೆತವಾಗಿತ್ತು. ನಾನು ಯಾವ ರೀತಿಯಾಗಿ ಕಾಲ್ ಕೊಡಬೇಕು ಎನ್ನುವುದು ನನಗೆ ಗೊತ್ತಾಗಿರಲಿಲ್ಲ. ಇದೇ ಕಾರಣದಿಂದಾಗಿ ಸರ್ಫರಾಜ್ ರವರು ಔಟ್ ಆದರು. ಇದರಿಂದ ನಾನು ವೈಯಕ್ತಿಕವಾಗಿ ಯುವ ಆಟಗಾರನ ಬಳಿ ಕ್ಷಮೆ ಯಾಚಿಸುತ್ತೇನೆ ಎಂದು ರವೀಂದ್ರ ಜಡೇಜಾ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ಸರ್ ಜಡೇಜಾರವರು, ನಮ್ಮಿಬ್ಬರ ನಡುವೆ ರನ್ನಿಂಗ್ ಬಿಟ್ವೀನ್ the wicket ಕೂಡ ಚೆನ್ನಾಗಿರಲಿಲ್ಲ. ಕ್ರೌಡ್ ಜಾಸ್ತಿ ಆಗಿದ್ದ ಕಾರಣ ಕಾಲ್ ಯಾವ ರೀತಿಯಾಗಿ ಕೊಡುವುದು ಕೂಡ ಗೊತ್ತಾಗಿರಲಿಲ್ಲ ಎಂದು ರವೀಂದ್ರ ಜಡೇಜಾ ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಸರ್ಫರಾಜ್ ರವರನ್ನ ರನ್ಔಟ್ ಮಾಡಿದ ಬಳಿಕ ಜಡ್ಡು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಈ ರನ್ಔಟ್ ನಲ್ಲಿ ಯಾರದ್ದು ತಪ್ಪು ಎನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.